ನಮಸ್ಕಾರ ವೀಕ್ಷಕರೇ, ಸಿಎಲ್ ನೈನ್ ಕನ್ನಡ ನ್ಯೂಸ್ಗೆ ಸ್ವಾಗತ. ಹುಕ್ಕೇರಿ ತಾಲೂಕಿನ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯ ನಿಮಿತ್ತ ಶ್ರೀರಾಮಲಿಂಗೇಶ್ವರ ದೇವಸ್ಥಾನದಲ್ಲಿ ಸಭೆ ಜರುಗಿತು. ಹುಕ್ಕೇರಿ ತಾಲೂಕಿನ ಸುಲ್ತಾನಪುರ ಗ್ರಾಮದಲ್ಲಿ ಶ್ರೀರಾಮಲಿಂಗೇಶ್ವರ ದೇವಸ್ಥಾನದಲ್ಲಿ ಗ್ರಾಮದ ಪ್ರಮುಖರು, ಕಾರ್ಯಕರ್ತರು ಸೇರಿ ಕತ್ತಿ ಸಾಹುಕಾರ ಇವರ ಬೆಂಬಲಕ್ಕೆ ನಾವು ಸದಾ ಸಿದ್ಧ ಹಾಗೂ ವಿದ್ಯುತ್ ಸಹಕಾರಿ ಸಂಘದ ಏಳ್ಗೆಗೆ ಕತ್ತಿ ಸಹೋದರರು ನೀಡಿದ ಕೊಡುಗೆ ಹಾಗೂ ಅದನ್ನು ಅಭಿವೃದ್ಧಿ ಪಥದತ್ತ ಕೊಡೋ ಇದರ ಬಗ್ಗೆ ಮತದಾರರಿಗೆ ಮನವರಿಕೆ ಮಾಡಿಕೊಡಲಾಯಿತು. ಕೆಲವರು ಬಣ್ಣ ಬಣ್ಣದ ಮಾತುಗಳನ್ನು ಹೇಳಿ ನಮ್ಮ ಕಿವಿಗೆ ಹೂ ಇಡಲು ಬರುತ್ತಿದ್ದು ಅದಕ್ಕೆ ಕಿವಿಗೊಡದೆ ನಮ್ಮ ಗ್ರಾಮವು ಯಾವತ್ತೂ ಕತ್ತಿ ಸಾಹುಕಾರ ಮತ್ತು ಮಾಜಿ ಸಚಿವರಾದ ಬಿ ಪಾಟೀಲ ಅವರಿಗೆ ನಾವು ಬೆಂಬಲವಾಗಿರುತ್ತೇವೆಂದು ಈ ಸಭೆಯಲ್ಲಿ ನಿರ್ಣಯ ತೆಗೆದುಕೊಂಡರು. ಈ ಸಮಾರಂಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಗಣ್ಯಮಾನ್ಯರು, ಮುಖಂಡರು ಹಾಗೂ ಗ್ರಾಮದ ಕಾರ್ಯಕರ್ತರು ಈ ಸಭೆಯಲ್ಲಿ ಉಪಸ್ಥಿತರಿದ್ದರು. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. ವರದಿ Udaya Magadum, C L nine Kannada news, Sultanpur.
ಗ್ರಾಮದ ಆ, ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ, ರಾಮಲಿಂಗೇಶ್ವರ ದೇವಸ್ಥಾನದೊಳಗೆ ಸರ್ವಧರ್ಮ ಹಾಗೂ ಯಾವುದೇ ಜಾತಿ ಆ, ಭೇದ ಅನ್ನದೆ ಎಲ್ಲ ಜಾತಿಯವರು ಹಾಗೂ ಎಲ್ಲ ಧರ್ಮದವರು ಸೇರಿ ಇವತ್ತಿನ ದಿನ ಸಭೆಯಾಗಿದೆ. ಈ ಸಭೆಯಲ್ಲಿ ನಾವೆಲ್ಲ ಆ, ಗ್ರಾಮದ ಹಿರಿಯರು, ಯುವಕರು ಎಲ್ಲರೂ ಸೇರಿ ನಿರ್ಣಯ ತೆಗೆದುಕೊಂಡದ್ದು ಏನಪ್ಪಾ ಅಂತಂದ್ರೆ, ಆ, ನಾವು ಮೊದಲಿಂದ ನಮ್ಮ ಗ್ರಾಮಕ್ಕೆ ಸಾಕಷ್ಟು ಅನುದಾನಗಳನ್ನು ಕಲ್ಪಿಸೋದ್ರ ಮೂಲಕ ನಮ್ಮ ಗ್ರಾಮವನ್ನ ತವರು ಮನೆ ಅಂತ ಸ ಪ್ರತಿ ಬಾರಿ ಹೇಳ್ತಕ್ಕಂಥ ರಮೇಶಣ್ಣ ಕತ್ತಿ ಅವರಿಗೆ ಹಾಗೂ ನಿಖಿಲಣ್ಣ ಕತ್ತಿ ಅವರಿಗೆ ನಾವು ಬೆಂಬಲವನ್ನು ಸೂಚಿಸಬೇಕಂತ ಹೇಳಿ ಈ ಬರ್ತಕ್ಕಂಥ ಆ, ಈ ಚುನಾವಣೆಯಲ್ಲಿ ನಾವೆಲ್ಲರೂ ಸಂಪೂರ್ಣ ಬೆಂಬಲ ಇದೆ. ನಮ್ಮ ಗ್ರಾಮದಿಂದ ಯಾವುದೇ ಒಂದು ಓಟು ಕೂಡ ಬೇರೆ ಕಡೆ ಹೋಗದಂಗೆ ನಾವೆಲ್ಲ ನೋಡ್ಕೋತೀವಿ ಅನ್ನುವಂಥ ಯುವಕರು ಕೂಡ ಎಲ್ಲರೂ ಕೂಡ ಸಂಕಲ್ಪ ಮಾಡಿದ್ದಾರೆ. ಅದ್ರ ಜೊತೆಗೆ ನಾವೆಲ್ಲ ಹಿರಿಯರು ಇವತ್ತಿನ ದಿನ ಮುಂದೆ ಬರುವಂಥ ಚುನಾವಣೆಯಲ್ಲಿ ನಾವು ಯಾವುದೇ ಆ, ಒಂದು ವ್ಯತ್ಯಾಸ ಆಗದಂಗೆ ನಾವೆಲ್ಲ ನಡ್ಕೋಬೇಕಂತ ಹೇಳಿ ಇವತ್ತು ನಿರ್ಧಾರ ಮಾಡಿದ್ದೀವಿ. ಆ, ಈ ನಮ್ಮ ಎಲ್ಲ ಜನತೆ ಇವತ್ತು ಆ, ಯಾವುದೇ ಒಂದು ಬರೇ ಇವತ್ತು ಸಾಯಂಕಾಲ ಒಂದು ಸಂದೇಶ ನೀಡಿದ ವಾಟ್ಸಪ್ ಮೆಸೇಜ್ ಹಾಕಿದ್ದಕ್ಕೆ ಇವತ್ತಿನ ದಿನ ಏಳ್ನೂರಿಂದ ಎಂಟುನೂರು ಜನ ಸೇರಿ ಇವತ್ತು ಎಲ್ಲರೂ ಒಪ್ಪಿಗೆ ಸೂಚಿಸಿದ್ದಾರೆ. ನಾವು ಮುಂಬರೋದಿರ್ತಕ್ಕಂಥ ಈ ಚುನಾವಣೆಯನ್ನ ಬಹಳ ಆ, ವಿಜೃಂಭಣೆಯಿಂದ ಆ, ಸ- ಗೆಲುವನ್ನು ಕೂಡ ವಿಜೃಂಭಣೆಯಿಂದ ಆಚರಿಸಲಿಕ್ಕೆ ಇವತ್ತು ನಾವೆಲ್ಲರೂ ಸಂಕಲ್ಪ ತೊಟ್ಟಿದ್ದೀವಿ ಅಂತ ಒಂದು ಮಾತನ್ನ ಹೇಳಕ್ಕೆ ಇಷ್ಟಪಡ್ತೀನಿ.
ರಮೇಶಣ್ಣ ಕತ್ತಿ ಅವರಿಗೆ, ರಮೇಶಣ್ಣ ಕತ್ತಿ ಅವರಿಗೆ, ನಿಖಿಲಣ್ಣ ಕತ್ತಿ ಅವರಿಗೆ, ನಿಖಿಲಣ್ಣ ಕತ್ತಿ ಅವರಿಗೆ, ಎ ಬಿ ಪಾಟೀಲ್ ಅವರಿಗೆ, ಎ ಬಿ ಪಾಟೀಲ್ ಅವರಿಗೆ.
ಇವತ್ತ ನಾ ಶ್ರೀಶೈಲ್ ಮಠಪತಿ ಸುಲ್ತಾನ್ಪುರ ಮಾತಾಡೋದ. ಇವತ್ತ ರಮೇಶಣ್ಣ ಕತ್ತಿಯವರ ಹಾಗೂ ಎ ಬಿ ಪಾಟೀಲ್ರ ಒಂದು ಸಹಕಾರಿ ರಂಗದ ವಿದ್ಯುತ್ ಸಹಕಾರಿ ಸಂಘದ ಎಲೆಕ್ಷನ್ ಬಂದೈತಿ. ಈ ಎಲೆಕ್ಷನ್ದ ಒಂದು ಪೂರ್ವಭಾವಿ ಸಭೆಯಾಗಿ ಇವತ್ತಿನ ಗ್ರಾಮಸ್ಥರೆಲ್ಲ ಕೂಡಿ ಒಂದು ಏಳ್ನೂರು ಜನ ಎಲ್ಲ ಗ್ರಾಮಸ್ಥರ ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನದಾಗ ಕೂಡಿ ಒಂದು ಮೀಟಿಂಗ್ ಮಾಡಿದ್ವು. ಅವರ ಅನುಪಮ ಸ್ಥಿತಿಯಲ್ಲಿ ನಾವೆಲ್ಲ ಊರವರ ಬಹುಶಃ ಒಂದು ಎರಡು ಮೂರು ತಲೆಮಾರದಿಂದ ನಿಮ್ಮ ಕುಟುಂಬದ ಜೊತೆ ನಾವು ಅದೇವಿ. ಇನ್ನು ಮುಂದಾರು ಸಹಿತ ನಿಮ್ಮ ಕುಟುಂಬದ ಜೊತೆ ನಾವು ಇರ್ತೀವಿ. ಯಾವುದಕ್ಕೂ ಭಯ ಪಡುವಂತ ಅವಶ್ಯಕತೆ ಇಲ್ಲ. ನಮ್ಮ ಗ್ರಾಮದ ಜನ, ನಮ್ಮ ರಿಲೇಷನ್, ನಮ್ಮ ಪವಣೇರ, ನಮ್ಮ ತಾಲೂಕಿನ ಎಲ್ಲ ಜನ ಕೂಡಿ ಒಂದು ಅತ್ಯಮೂಲ್ಯವಾದ ಒಂದು ಪ್ರಚಂಡ ಬಹುಮತದಿಂದ ನಿಮ್ಮನ್ನ ಆಯ್ಕೆ ಮಾಡಕ ಎಲ್ಲಾ ಜನ ಕೂಡಿ ಒಪ್ಪಿಗೆ ಸೂಚಿಸಿದರು. ಈ ಒಂದು ಒಪ್ಪಿಗೆಯಿಂದ ಬಹುಶಃ ನಮ್ಮ ಊರಾಗ ಬೇರೆ ಪಕ್ಷದವ್ರು ಬರುವಂತ ಅವಕಾಶ ಇಲ್ಲ ಅಂತ ನಾ ಅನ್ಕೊಂಡೇನಿ. ಅದ್ರ ಜೊತೆಗೆ ಅವ್ರಿಗೆ ಬೆಂಬಲಕ ನಮ್ಮ ಊರ ಸದಾ ಸಿದ್ಧ ಐತಿ, ಮೊದಲಿಂದಲೂ ಐತಿ, ಇನ್ನು ಮುಂದೂ ಸಹ ಇದೇ ರೀತಿ ಸಿದ್ಧ ಇರ್ತೈತಿ ಅಂತ ನಾ ಈ ಮೂಲಕ ಹೇಳಿಕೆ ಪಡ್ತಾ ಇದ್ದೀನಿ. ಅದಕ್ಕೆ ಪರ್ಯಾಯವಾಗಿ ಅದನ್ನ ಹಂಗೆ ತೋರಿಸ್ಬೇಕು ನಾವು, ಅಂದ್ರೆ ನಾವು ಅದಕ್ಕೆ ಮಾಡ್ದಂಗೆ ಆಗ್ತೈತಿ.
ಯಾವ್ದಾರ ಫೋಟೋ ತೊಗೊಂಡಾಗ I D card ಮಾಡ್ಕೋಬೇಕು. ಹಾಂ ಹಾಂ ಎಲ್ಲರೂ ಇಂಪಾರ್ಟೆಂಟ್ I D ಬೇಕಂತ.
ಯಾಕಂದ್ರ ಎಲ್ಲಾ ಊರವ್ರು ಮಾಡೋದಾರ ನಾವು ಮಾಡಿದ್ರೆ ಆಗಂಗಿಲ್ಲ. ಆ ದೊಡ್ಡ ಪ್ರಮಾಣದಾಗ ಹಂಗ ವೋಟಿಂಗ್ ಆತು. ಅವತ್ತು ಏನೇ ಕಷ್ಟ ಸುಖದಾಗ ನಾವಿದ್ವಿ ಅಂದ್ರ ಬಹುಶಃ ನಮ್ ಕಷ್ಟ ಸುಖದಾಗ ಅವ್ರು ಆಲ್ರೆಡಿ ಅದಾರನ. ಯಾಕಂದ್ರ ಇಟ್ಟೆಲ್ಲಾ ಕಷ್ಟ ಡಿ ಸಿ ಸಿ ಬ್ಯಾಂಕ್ ಇಡೀ ಎಲ್ಲಾ ಮಾಡಿದ್ರು ಸಹಿತ ಮಾದೇವಣ್ಣ ಆತು, ನಾವಾತು, ಬಸವಂತಪ್ಪಣ ಆತು, ಒಂದ್ ಐದಾರು ಸಲ ಹೋದ್ರು ಸಹಿತ ಮೇನ್ ಅವ್ರ ಕಷ್ಟದಾಗ ಇದ್ದವ್ರು ನಾವೇ ಇದ್ವು. ಅವರಿಂದ ಲಾಭ ತಗೊಂಡವ್ರು ನೂರ ಎಂಟು ಮಂದಿ ಎಲ್ಲ ಎಲ್ಲೆಲ್ಲೂ ಹೊಂಟವ್ರು, ಎಲ್ಲೆಲ್ಲೂ ಬರಲ್ಲ. ಅವ್ರು ಏನ್ ಮಾಡ್ತಾರ ಮಾಡಿ, ಆ ವಿಷಯ ನಮ್ಗೆ ಏನ್ ಬೇಡ. ನಾವು ಬಡ್ಡಿಂದ್ರ ಆ ಫ್ಯಾಮಿಲಿ ಹಿಂಬಾಲ್ ನಮ್ಮ ಊರ್ ಹಂಗ ಬಂದೈತಿ. ಆ ಫ್ಯಾಮಿಲಿ ಹಿಂಬಾಲ್ ನಮ್ಮ ಊರ್ ಇನ್ನು ಮುಂದಾದ್ರು ಸಹಿತ ಇದೇ ರೀತಿ ಇರಬೇಕು. ಈ ರೀತಿ ಇರೋದ್ರಿಂದ ಬಹುಶಃ ನಮ್ಮ ಊರಿಗೆ ಒಳ್ಳೆ ಭವಿಷ್ಯ ಐತಿ. ಮತ್ತ ಅವರಿಂದ ನಮ್ಮ ನಮ್ಮ ರಿಲೇಷನ್ ಯಾರ್ದೈತಿ, ನಮ್ಮ ಕಳವಳಿ ಯಾರು ಯಾರ್ದಾರು, ನಮ್ಮ ದೋಸ್ತ ಯಾರ್ದಾರು, ಅವ್ರೆಲ್ಲಾರು ಚೆಕ್ ಫೋನ್ ಮುಖ್ಯನ ಆದ್ರೆ ಫೋನ್ ಮುಖ್ಯನ. ಒಂದ್ಸಲ ಒಂದ್ ಒಂದ್ ದಿವಸ ಅವ್ರ ಮನೆಗೆ ಹೋಗಿ ಬಂದ್ರೆ ಏನ್ ತಪ್ಪಿಲ್ಲ. ಫೋನ್ ಮನೆ ಫೋನ್ ಮನೆಗೆ ಹೋದಂಗ ಆಗ್ತೈತಿ, ನಮ್ಮ ತಾಲೂಕಿನಾಗ ಪ್ರಚಾರ ಮಾಡಿದಂಗ ಆಗ್ತೈತಿ. ಮತ್ ಈ ವಿಷಯ ಸಂಬಂಧ ಅವರಿಂದ ಏನೂ ಅಪೇಕ್ಷೆ ಮಾಡೋದು ಬೇಡ. ಅವ್ರು ಏನು ಕೊಡೋದು ಕೊಡ್ತಾರೋ, ಮಾಡೋದು ಮಾಡ್ತಾರೋ, ಅವ್ರು ಆ ವಿಷಯ ಬೇರೆ ಇರಲಿ. ಅದ್ರ ಜೊತೆಗೆ ನಮ್ಮ ತಾಲೂಕೋಣ ಮತ್ತೊಂದು ಇದ್ರ ಜೊತೆಗೆ ಇದನ್ನ ಯಾಕೆ ಮಾಡ್ಬೇಕಾಗಿತ್ತು ಅಂದ್ರೆ, ಈಗ ನಮ್ಮ ತಾಲೂಕಿನ ಅವ್ರು ಇಬ್ಬರು ಮಂದಿ ಯಾರ ಎ ಬಿ ಪಾಟೀಲ್ ಆಗ್ಲಿ, ರಮೇಶನ ಕತ್ತಿ ಅವರಾಗ್ಲಿ, ಇದ್ರ ನೇತೃತ್ವವನ್ನು ಮಾಡೋದ ಟೆಪ್ ನಮಗೇನ್ರ ಫೇಲ್ ಆದಿವಿ ಅಂದ್ರ ನಾವ್ ಯಾರ ಮನೆಗೆ ಹೋಗ್ಬೇಕು? ಅದೊಂದು ತಾಳೆ ಬೇಕಲ್ಲ ಮುಂದ. ಹ? ಹ? ಅದು ಏ ಹೋಗಾಕ ತಾಳೆ ಬೇಕಲ್ಲ, ಒಂದ್ ಏನು ವಿಷಯ ಬೇಕಲ್ಲ. ಅದಕ್ಕಾಗಿ ದಯವಿಟ್ಟು ನಮ್ಮ ಮನ್ಯಾಗ ಹೋಗಾಕ ನಮ್ಗೆ ರಾತ್ರಿ ಬಾರದಾಗ ಹೋಗೈತಿ, ಹಗಲಿನ ಹಾಕೈತಿ, ಯಾವಾಗ ಬೇಕಾದಾಗ ಹಾಕೈತಿ. ಹ? ನಮ್ಮ ಮನ್ಯಾಗ ಹೋಗಾಕೈತಿ, ನಾವು ಹೋಗೋಣ್ರಿ. ಅದನ್ನ ಬಿಟ್ಟು ನಾವು ಏನಾರ ಫೇಲ್ ಆದಿವಿ ಅಂದ್ರ ಎಂತ ಕಡೆಸೆ ನಮ್ಮನ್ನ ಕರ್ಕೊಳಕ ಯಾರು ಇರಂಗಿಲ್ಲ. ಮತ್ ಯಾರ ಮನೆಗೆ ನಾವು ಹೋಗಾಕ ಬರುವುದಿಲ್ಲ. ಬೇಕಾದಾಗಲಿ ಈ ಎಲೆಕ್ಷನ್ ಅಂತೂ ಮಾಡೋದನ್ನ ಅದು ಗೆಲ್ಲೋದನ್ನ ಅದ್ರಾಗಂತೂ ಯಾರು ಅಂತ ಅವ್ರು ಹೇಳಿದಾರ. ಅವ್ರ ಪ್ರಯತ್ನ ಅವ್ರು ಮಾಡ್ತಾರೋ, ಅದರ ಜೊತೆಗೆ ನಮ್ಮ ಪ್ರಯತ್ನ ನಾವು ಮಾಡ್ಬೇಕು. ಯಾಕಂದ್ರೆ ನಾವು ಒಬ್ಬರ ಮಾಡ್ತಾ ಅನ್ಕೋತ ಕೂತೀವಿ ಅಂದ್ರ ಹಿಂದಾಗಡಿಸೆ ಅದು ಟೈಮಿಂಗ್ ಮೀರಿ ಹೋದ ನಂತರ ಏನು ಮಾಡಕ್ ಬರಂಗಿಲ್ಲ. ಈಗ ಟೈಮ್ ಐತಿ, ಇನ್ನೂ ಟೈಮ್ ಭಾಳ ಐತಿ. ಅಡ್ಕಂತಕ ನಾವೇ ಏನ್ ತಿರುಗಾಡೋದು ಬೇಡ, ಏನ್ ಬೇಡ. ನಮ್ಮ ಪೌಣ್ಯರಪ್ಪ ಈ ಮನೆಗೆ ಹೋದಾಗ ಹೇಳೋದ ಕೇಳೋದ ಚರ್ಚೆ ಮಾಡೋದ, ಒಂದ್ ನಮನಿ ಹೆಂಗೆ ಪ್ರಚಾರ ಮಾಡ್ಬೇಕಲ್ಲ. ಈ ತರ ಪ್ರಚಾರ ಮಾಡಿದ್ವಿ ಅಂದ್ರೆ ಆಟೋಮೆಟಿಕ್ ಒಂದೀಟ ಆ ಹಂತಕ್ಕೆ ವಿಷಯ ಬರ್ತೈತಿ. ಮತ್ತ ರಮೇಶ್ ಅಣ್ಣ ಆತು, ಎ ಬಿ ಪಾಟೀಲ್ ಆತು, ಅವ್ರ ಕೈ ಬಲಪಡಿಸೋಣ. ಅದರ ಜೊತೆಗೆ ನಮ್ಮ ಊರಾಗಿಂದ ಏನೇ ವ್ಯವಹಾರ ಇತ್ತು, ದಯವಿಟ್ಟು ರಾಜಕಾರಣದ ವಿಷಯ ಏನೇ ಇದ್ರು ಸಹಿತ ಈ ಎಲೆಕ್ಷನ್ ಚರ್ಚೆ ಮಾಡೋದು ಬೇಡ. ಒಂದಿಷ್ಟು ಸಣ್ಣ ಪುಟ್ಟು ಬೇಕಾದ್ರೆ ಎಲ್ಲಾ ತಪ್ಪು ನಾಣ ಮಾಡಿ ಅಂತ ತಿಳ್ಕೊಂಡ್ಬಿಡ್ರ. ಯಾಕಂದ್ರೆ ಈ ರಾಜಕಾರಣದಾಗ ಏನೋ ತಪ್ಪಾಗಿದ್ರು ಸಹಿತ ಎಲ್ಲಾ ತಪ್ಪು ನಾಣ ಮಾಡಿ ಅಂತ ತಿಳ್ಕೊಂಡ ಈ ಒಂದು ಎಲೆಕ್ಷನ್ ಮುಗಿತಕ ದಯವಿಟ್ಟು ಆ, ರಮೇಶಣ್ಣ ಮತ್ತೆ ಎ ಬಿ ಪಾಟೀಲ್ ಅವ್ರನ್ನ ಆಯಾಸ ತಕ ನಾವು ಪ್ರಾಮಾಣಿಕವಾದಂತ ಪ್ರಯತ್ನ ಮಾಡುತ್ತ ಹೇಳಿ. ಮತ್ತ ಅದೇನ್ರಿ ಅದು?
ಅಲ್ಲ ಸ್ವಾಮಿಗಳ.
ಹೇಳ್ರಿ. ಬೇಕಾದ್ರ ಅವ್ರ ಯಾವಾಗ ಕೇಳ್ತಾರೆ ಕೇಳ್ರಿ. I D card ಬೇಕಾದ್ರೆ ನಾವು ಅವ್ರ ಯಾರು ಕೊಟ್ಟು ಬಂದ್ರೆ ಮಾಡ್ಕೊಂಡ್ ಬರ್ತೀವಿ, ಹೇಳ್ತೀವಿ, ಎಲ್ಲ ಮಾಡ್ತೀವಿ. I D card photo ಅಂದ್ರೆ ಯಾಕಂದ್ರೆ ನಮ್ಗೆ ವೋಟಿಂಗ್ ಏನ್ ತಯಾರಿ ಆ ತಯಾರಿ ಮಾಡ್ಕೋಬೇಕು. ಮಾಡ್ಕೊಂಡಿಲ್ಲ ಅಂದ್ರೆ ಮತ್ತೆ ನಾವು ಎಷ್ಟು ಶಾಣೆ ಆದ್ರೂ ಸಹಿತ I D card ಮಾಡ್ಕೊಂಡಿದ್ರೆ ವೋಟ್ ಬರಂಗಿಲ್ಲ. ವೋಟ್ ಬರಲಿಲ್ಲ ಮತ್ತೆ ಆ ದಿವಸ ಹೋಗಿ ಮಾಡಿ ಬಂದ್ರೆ ಒಂದ ವೋಟ್ ಅಂದ್ರೆ ಅಮೂಲ್ಯವಾದ ವೋಟ. ಯಾಕಂದ್ರ ಅವರು ಆ ಕಡೆ ಅಟ್ಟ ಸ್ಟ್ರಾಂಗ್ ಡಿಸಿಷನ್ ತಗೊಳ್ಳೋರು, ಇವ್ರು ಹಂಗ ತಗೊಳ್ಳೋರು. ಒಂದು ವೋಟ್ ಅಂದ್ರೆ ಅಮೂಲ್ಯವಾದ ತಿಳ್ಕೊಂಡು ನಮ್ಮ ಆ ರೀತಿ ನಮ್ಮ ತಯಾರಿ ನಾವು ಇರೋಣ ಅಂತ ಹೇಳಿ. ಮತ್ತೆ
ತಮ್ಗಳ.
I D card ಮಾಡ್ಸೋದು ಇನ್ನೂ ಏಳು ತಾರೀಕು ಲಾಸ್ಟ್ ಇದೆ, ಏಳು ತಾರೀಕು ಲಾಸ್ಟ್ ಐತ್ರಿ. ಮತ್ತೇನು ಅವ್ರಿ?